ಎಲ್ಲಿದ್ದರೇನು ನಾ, ಹೇಗಿದ್ದರೇನು ನಾ ರಾಘವೇಂದ್ರ.
ಹೇಳಿದೀನಿ, ಹೇಳ್ತಿದ್ದೀನಿ ನಾನು. Hi hello guys, welcome back to my channel. ನಾನು ನಿಮ್ಮ ಸ್ನೇಹಿತೆ. ಇವಾಗ ನನ್ನ ತಮ್ಮಂಗೊಂದು ಪ್ರ್ಯಾಂಕ್ ಮಾಡೋಣ. ಹೇಗೆ ಪ್ರ್ಯಾಂಕ್ ಆಗ್ತಾನೆ ಅಂತ ನೋಡೋಣ ನೋಡೋಣ ಏನಂತ ಅಂದರೆ, ಇವಾಗ ನನ್ನ ಮಗನ ಒಬ್ಬನೇ ಕಳಿಸ್ತೀನಿ. ನಾವಿಲ್ಲಿ ಕಾರ್ನರಲ್ಲಿ ನಿಂತ್ಕೊಂಡಿದ್ದೀವಿ, ಒಬ್ಬನೇ ಕಳಿಸ್ತೀವಿ, ಹೋಗು ಒಬ್ಬನೇ ಬಂದಿದ್ದೀನಿ ಅಂತ ಹೇಳು ಅಂತ. ಏನು ಗೊತ್ತಾ, ಮಾಮ ಟ್ಯೂಷನ್ಗೆ ಅಪ್ಪ ಬರಲಿಲ್ಲ ಕರ್ಕೊಂಡೋಗೋಕ್ಕೆ, ನಾನು ಮನೆಗೆ ಹೋಗಿದ್ದೆ, ಮನೇಲಿ ಯಾರೂ ಇಲ್ಲ ಮಾಮ, ಅದಕ್ಕೆ ಇಲ್ಲಿ ಬಂದೆ ನಡ್ಕೊಂಡು, ಬ್ಯಾಗು ಟ್ಯೂಷನಲ್ಲೇ ಬಿಟ್ಟಿದ್ದೀನಿ.
ಹ್ಮ್ ಹ್ಮ್
ಹಾಂ ಹೋಗು ಹಂಗಂತ ಹೇಳು, ಹೋಗು, ನಗಬೇಡ, ಹೋಗು.
ಹ್ಮ್ ಹ್ಮ್ ಮನೇಲಿ ಬಿಟ್ಬಿಟ್ಟು ಬಂದಿದ್ದೀನಿ. ಹ್ಮ್.
ಏ ಹೋಗು ನೀನು ಫಸ್ಟು. ಹೋಗು. ಹೋಗು. ನನ್ನ ತಮ್ಮ ಮಾತಾಡೋದು ಕೇಳಿಸ್ತಾ ಐತೆ ಗೈಸ್, ವಾಯ್ಸ್ ಕೇಳಿಸ್ಕೋಬೇಕು.
ಅಲ್ಲಿ ಕೇಳಿಸ್ತಾ ಇತ್ತು ಸೌಂಡು. ಏನೋ ಓಲಿ ಹಿಂಗಾಡಿದ್ಯಾ? ಹ್ಞೂ ಸರಿ, ಹುಷಾರ.
ಅಮ್ಮ ಭಯ ಆಗ್ತೈತೆ, ನೀನೇ ಬಿಡ್ಬಾ. ಮಮ್ಮ ಭಯ ಆಗ್ತೈತೆ, ನೀನ್ ಬಿಡ್ತೀಯ ನಮ್ಮ ಮನೆವರೆಗೂ? ಮಮ್ಮ ಭಯ ಆಗ್ತೈತೆ, ನೀನೇ ಬಿಡು ಮನೆವರೆಗೂ ಪ್ಲೀಸ್ ಮಮ್ಮ.
ಏನ್ ಹೇಳ್ಕೊಟ್ರು ಹೇಳು. ಅದಕ್ಕೆ ಬಂದ, ಅದನ್ನ ಹೇಳ್ಕೊಟ್ಟ.
ವ್ಲಾಗ್ ಮಾಡ್ತಿದ್ದೀರಾ?
ಫ್ರ್ಯಾಂಕು
ಚೆಕ್
ಅಲ್ಲಿ ಇಟ್ಟಿದೆ ಕ್ಯಾಮ್ರಾ ಕಿಟಕಿ ಹತ್ರ.
ನಂಗೆ ಗೊತ್ತಿತ್ತು, ಹೇಳಿಕೊಡ್ತಾ ಇದಾರೆ ಅಕ್ಕ.
ಥೂ, ಏನಂದೆ ಗೊತ್ತಾ? ಮಾಮ ಭಯ ಆಗ್ತೈತೆ ನಾನು ಒಬ್ನೇ ಹೋಗಕ್ಕೆ, ಬಿಡು ಬಾ ಪ್ಲೀಸ್.
ಏನ್ ಮಗ ಆಕ್ಟಿಂಗ್ ಮಾಡಲ್ಲ ಬರ್ತಾರಲ್ಲ.
ಹಿಂಗೆ ಹೆಂಗೆ ಹೇಳಿ ಅಕ್ಕ ನೀವು ಬಂದ್ರೆ
ನಗ್ತಾ ಇದ್ದ ತಾನೆ, ಹೇಳಿದೀನಿ, ಹೇಳ್ತಿದೀನಿ ನಗು, ಹೇಳಿದೀನಿ, ಹೇಳ್ತಿದೀನಿ ನಗು ಬೇಡ, ನೀನ್ ಅಕ್ರೆ ಗೊತ್ತಾಗುತ್ತೆ ಅಂತ ಹೋದ್ಮೇಲೆ
ಇವನಿಗೆ ಯಾರು ಹಿಂಗೆ ಹೋಳಿ ಕಲರ್ ಹಾಕಿದ್ದು ಅಕ್ಕ?
ಸ್ಕೂಲ್ ಟ್ಯೂಷನ್ ಅಲ್ಲಿ ಆಡವನೆ.
ಬಿಟ್ಟ.
ಜ್ವರ ಕಮ್ಮಿ ಆಯ್ತು.
ಓಕೆ ಗಾಯ್ಸ್, ನಮ್ಮ ಮನೆ ನೋಡಿ ಅರೇಂಜ್ ಆಗಿದೆ ಇವಾಗ. ನೋಡಿ ಹೆಂಗ ಹೆಂಗ್ ನೋಡ್ಕೋತ ನೋಡಿ, ನನ್ ತಮ್ಮ ನೋಡ್ಕೊ, ಹೋಗು ಹೋಗು ಅಂತ ಕಳ್ಸ್ತಾನೆ.
ಯಾರು ತಮ್ಮನ್ನ?
ನನ್ ತಮ್ಮ ನನ್ ತಮ್ಮ ಹೆಂಗ್ ನೋಡ್ಕೋತಾನೆ ನೋಡಿ ಅಂದಿದ್ದು. ನೋಡಿ ಗೈಸ್, ಅರೇಂಜ್ ಆಗಿದೆ ನಮ್ಮ ಅಮ್ಮ ಮನೆ ಇವಾಗ. ಒಂದ್ ಸ್ವಲ್ಪ ಒಂದ್ ಇನ್ನೂ ಅರೇಂಜ್ ಆಗುತ್ತೆ,
ಸೋಫಾ ಸೋಫಾ ಕಬೋರ್ಡ್ ಎಲ್ಲ ತರಬೇಕು.
ತರ್ಬೇಕು, ಇನ್ನು ಅರೇಂಜ್ ಆಗಿಲ್ಲ ಕಂಪ್ಲೀಟ್ ಆಗಿ.
ಚಿನ್ನಿ ಚಿನ್ನಿ ಅವ್ನಿಗೆ ಹೋಗಿ ಮಗ ಕಳ್ಸು, ಮಗ ಕಳ್ಸು.
ಒಂದ್ ಮಟ್ಟಿಗೆಲ್ಲ ಅರೇಂಜ್ ಆಗಿದೆ ಇವಾಗ.
Now it needs a door. Maybe something like this.
ನೋಡಿ ಗೈಸ್, ನಮ್ಮ ಅಮ್ಮ ಬಂದ್ರು ಇವಾಗ ಕಳ್ಸಿದ್ದೀನಿ. ಆಯ್ ಮೇಡಮ್ಮ. ಅಮ್ಮ, ನಿನ್ ಮಗುಂಗೊಂದು ಪ್ರ್ಯಾಂಕ್ ಮಾಡ್ದೆ ಅಮ್ಮ.
ಹೌದಾ?
ಕಳ್ಳನ್ ಮಗ ನನ್ ಮಗುನ್ ಕಳ್ಸ್ತಾನಮ್ಮ ಮನೆ ಬಿಟ್ಟಿ. ಏನ್ ಗೊತ್ತಾ
ಇವ್ನು ಏನ್ ಹೇಳ್ತಾನೆ ಗೊತ್ತಮ್ಮ, ಬಂದ್ಬಿಟ್ಟು ಯಾಕೋ ಬಂದೆ ಅಂದ್ರೆ ನಾನು ಒಬ್ನೇ ಬಂದೆ ಅಂತ ಅಂದ. ಹೌದಾ, ಸರಿ ಮಾಮ ಹೋಯ್ತೀನಿ ಅಂದ. ಸರಿ ಹೋಗಂದೆ.
ಅಮ್ಮ, ಅಮ್ಮ ಕಳ್ಳನ್ ಮಗ ನೋಡಮ್ಮ. ನಾನ್ ಹೇಳ್ಕೊಟ್ಟೆ, ಅಪ್ಪ ಮಲ್ಗಿತ್ತು ಮನೆ ಅಲ್ಲ, ಅಪ್ಪ ಮನೆಗ್ ಹೋಗಿದ್ದೆ, ಅಪ್ಪ ಬರ್ಲಿಲ್ಲ ಮಾಮ, ಫೋನ್ ಎತ್ತಿದ್ರು ಬರ್ಲಿಲ್ಲ ಟ್ಯೂಷನ್ ಹತ್ರ.
ಹಂಗೇನ್ ಹೇಳಲಿಲ್ಲ ಅವನು.
ಹಂಗೆಲ್ಲ ಹೇಳು ಅಂತ ಹೇಳ್ಕ
ಹೆಂಗೋ ಹೆಂಗೋ ಬಂದೆ ಅಂತ ಅಂದೆ ಮಮ್ಮಿ. ನಾನು ಒಬ್ನೇ ಬಂದೆ ಮಾಮ, ಯಾರು ಬ- ಬರ್ಲಿಲ್ಲ ಅಂತಂದ್ರೆ. ಸರಿ ಕುತ್ಕೋ, ಸರಿ ಮಾಮ ಹೋಯ್ತೀನಿ ಅಂತ. ಸರಿ ಆಯ್ತು ಹೋಗಪ್ಪ.
ಹೋಗು ಅಂತ ಹಾಗಂತ ನಮ್ಮ ಮಗುನ
ಹೋಗು ಹೋಗು ಅಂತ ಗೊತ್ತ, ಇವನು ಗೊತ್ತಾಗ್ಬಿಟ್ಟೈತೆ ಅದಕ್ಕೆ.
ಸುಮ್ಮನೆ ಅಮ್ಮ, ನನಗ್ ಗೊತ್ತಿತ್ತು, ನನಗ್ ಗೊತ್ತಿತ್ತು ನಿಮ್ಮ ಅಕ್ಕ ಈಚೆ ಐತೆ ಅಂತ.
ಆಮೇಲೆ ಅಂದೆ, ನಾನಂದೆ, ಮಾಮ ಭಯ ಆಗ್ತೈತೆ ನೀನೇ ಬಿಡ್ಬಾ ಅಂತ ಹೇಳ್ಕಳಿಸ್ತೆ ಅಮ್ಮ. ಏ ನನ್ ಮಗ, ಮಾಮ ಭಯ ಆಗ್ತೈತೆ.
ನಗ್ತಾವನೆ ಮಾಮ ಭಯ ಆಗ್ತದೆ.
ಎಲ್ಲ ಅಷ್ಟೇ, ಇಲ್ಲಿ ಟಿವಿ ನೋಡ್ಕೊಂಡು ಕುತ್ಕೊಂಡ್ಬಿಡ್ತಾನೆ ನೀನು.
ಏ ಹತ್ರ ಕುತ್ಕೋಬೇಡವಾ.
ಎಲ್ಲಿ
ಇಲ್ಲೇ ಕುತ್ಕೊಬಿಟ್ಟವ್ ನೋಡು, ಅಲ್ಲೇ ಕುತ್ಕೊಬಿಟ್ಟವ್ನೆ.
ಹಲೋ, ಸ್ಲಿಪ್ಪರ್ ಅಲ್ಲಿ ಬಿಡಬೇಡಿ ಅಂತ.
ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಒಂಥರ ಎಮೋಷ್ನಲ್ ಡೇ ಅಂತಲೇ ಹೇಳ್ಬೋದು. ನನಗೆ ಗೊತ್ತಿಲ್ಲ, ಒಂಥರ ಅಳು ಬಂದ್ಬಿಡ್ತು ಇವತ್ತು. ಬಾ, ಸಾರಿ ಗಾಯ್ಸ್, ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಒಂಥರ ಎಮೋಷ್ನಲ್ ಅನಿಸ್ಬಿಡ್ತು. ಅಂದರೆ ಮಕ್ಕಳಿಗೆ ಈ ಏಜಲ್ಲಿ ಗೊತ್ತಾಗಲ್ಲ ಏನು ಹೆಂಗೆ ಅಂತ, ಯಾಕಂದರೆ ನಾವು ಅದನ್ನೆಲ್ಲ ಮಿಸ್ ಮಾಡ್ಕೊಂಡು ಬಂದಿರೋರಲ್ವ. ಸೊ ನಮಗೆ ತುಂಬಾ ಎಮೋಷ್ನಲ್ ಆಗಿಬಿಡ್ತು ಅದು ಮಕ್ಕಳು ಅಳ್ತಾ ಇರೋದೆಲ್ಲ ನೋಡಿ. ಏನಂತ ಹೇಳಿದ್ರೆ ಅವ್ರದ್ದು ಸ್ಕೂಲ್ದು ಲಾಸ್ಟ್ ಡೇ ಇವತ್ತು, ಯಾಕಂದರೆ ಕ್ಲೋಸ್ ಆಗ್ತಿದೆ ಅದು. ಅದಕ್ಕೆ ನಾವು ಬೇರೆ ಕಡೆ ಸ್ಕೂಲಿಗೂ ಸೇರಿಸಿದ್ದೀವಿ. ಏನೋ ಒಂಥರ ತುಂಬ ಎಮೋಷ್ನಲ್ ಆಗೋಯ್ತು, ಮಕ್ಕಳೆಲ್ಲ ಹತ್ತಿದ್ದು ನೋಡ್ಬಿಟ್ಟು ಒಂಥರ ಎಮೋಷ್ನಲ್ ಆಗೋಯ್ತು. ಅವನಿಗೆ ಗೊತ್ತಾಗಲ್ಲ ಇನ್ನು. ಏನನ್ನಿಸ್ತು ಮಗನೇ ನಿಂಗೆ? ನಿಂಗೇನೂ ಅನ್ಸಿಲ್ವಾ? ಸ್ಕೂಲ್ ರಜಾ ಅಂತ ಖುಷಿ ಆಯ್ತಾ? ಸ್ಕೂಲ್ ರಜಾ ಅಂತ ಅವ್ರಿಗೆ ಖುಷಿ, ಬಟ್ ಅಂದರೆ ನೋಡಿ
ಪ್ರಿನ್ಸಿಪಲ್ ಮ್ಯಾಮು ಖುಷಿಯಾಗಿರ್ಬೇಕು ಅಂತ ಹೇಳ್ತಾರೆ.
ಅವ್ರ ಪ್ರಿನ್ಸಿಪಲ್ ಮ್ಯಾಮು ಪ್ರಾಮಿಸ್ ಇಟ್ಕೊಂಡ್ರಂತೆ, ಅಂದರೆ ಅವ್ರದಿಂದ ಮಕ್ಕಳನ್ನ ಅಳಿಸ್ಬಿಟ್ಟು ಕಳಿಸ್ಬಾರ್ದು ಅಂತ. ಟೀಚರ್ಗಳು ಅಷ್ಟೇ ತುಂಬ ಬೆಸ್ಟು. ನನ್ನ ಮಗನಿಗೆ ಫುಲ್ ಹೈಸ್ಕೂಲ್ವರೆಗೂ ಅಲ್ಲೇ ಓದಿಸ್ಬೇಕು ಅಂತಲೇ ನಾನು ಸೇರಿಸಿದ್ದು, ಬಟ್ ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. Thank you, thank you so much. ತುಂಬಾ ಖುಷಿ ಆಯಿತು, ಮಕ್ಳಿಗೆಲ್ಲ ಒಂದು ನೆನಪಿರಲಿ ಅಂತೇಳಿ ಎಲ್ಲರಿಗೂ ಏನಾದರೂ ಒಂದು ಕೊಟ್ಟಿದ್ದೀರಲ್ಲ, ಅದು ತುಂಬ ಖುಷಿ ಆಯಿತು. ನನಗೆ ಫ್ಯೂಚರಲ್ಲಿ ಯುಕ್ತ ಮಿಸ್ ಮಾಡ್ಕೊತಾನೆ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿತ್ತು ಸ್ಕೂಲು, ನನಗೂ ತುಂಬ ಇಷ್ಟ ಆಯಿತು. ಒಂಥರ ಏನೋ ಒಂಥರ ಎಮೋಷ್ನಲ್ ಫೀಲ್ ಇವತ್ತು. ಅಲ್ಲಿ ಹೋಗಿದ ತಕ್ಷಣ ನನಗೆ ಕರ್ಕೊಂಬರಕ್ಕೆ ಹೋಗ್ಬೇಕು ಆ ಫೀಲ್ ಆಗಿಲ್ಲ, ಬಟ್ ಅಲ್ಲಿ ಹೋದ್ಮೇಲೆ ಒಂಥರ ಇವತ್ತು ಲಾಸ್ಟ್ ಡೇ ಅಲ್ವಾ ಅಂದರೆ ತುಂಬ ಬೇಜಾರಾಗೋಯಿತು. ನಮ್ಮ ಟೆಂತ್ ನೆನಪಾಗೋಯ್ತು ನನಗೆ. ಟೆಂತು ನಮಗೆ ಲಾಸ್ಟ್ ದಿನ ಫ್ರೆಂಡ್ಸೆಲ್ಲ ಒಟ್ಟಿಗೆ ಹೋದ್ವಿ, ಒಟ್ಟಿಗೆ ಮನೆಗೆ ಹೋದ್ವಿ, ಆ ಥರ ಒಂಥರ ಎಲ್ಲರೂ ಜಾಸ್ತಿ ಹೊತ್ತು ಮಾತಾಡ್ಕೊಂಡು ಹೋದ್ವಿ. ಆ ದಿನ ನಮಗೇನು ಅನಿಸಿಲ್ಲ, ಬಟ್ ಅದನ್ನು ಇವಾಗ ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ. ಆ ರೀತಿಯೇ ಮಕ್ಳಿಗೂ ಅವ್ರಿಗೇನೋ ಗೊತ್ತಾಗಲ್ಲ ಮುಂದಕ್ಕೆ ನಾವು ಒಂದು ದಿವಸ ಫೀಲ್ ಮಾಡ್ತೀವಿ ಅಂತ. ಅವನು ಇವಾಗ ಫಸ್ಟ್ ಸ್ಟ್ಯಾಂಡರ್ಡ್ ಆಗಿರೋದ್ರಿಂದ ಅಷ್ಟು ಫೀಲ್ ಆಗಲ್ಲ ಅಂತ. ಟೀಚರ್ಸ್ಗಳೆಲ್ಲ ತುಂಬ ಎಮೋಷ್ನಲ್ ಆಗ್ತಾರೆ. ಇನ್ನೂ ಹೆಣ್ಮಕ್ಳುಗಳು ತುಂಬಾ ನನಗೆ ಚಿಕ್ಕ ಚಿಕ್ಕ ನನ್ನ ಮಗುಗಿನ ಚಿಕ್ಕವರು ತುಂಬ ಎಮೋಷ್ನಲ್ ಆಗ್ತಿದ್ರು. ರೋಡಲ್ಲೂ ಪಾಪ ಹೆಣ್ಮಕ್ಳುಗಳು ಅಳ್ಕೊಂಡು ಹೋಗ್ತಾಯಿದ್ರು ಸ್ಕೂಲಿಂದ. ನಿಜ ಅದನ್ನೆಲ್ಲ ನೋಡಿ ಒಂಥರ ಬೇಜಾರಾಗೋಯ್ತು. ಇದು ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು ಅಂತ ಅಂದ್ಕೊಂಡೆ. ನೀವೆಲ್ಲ ಯಾರು ಈ ಥರ ಸ್ಕೂಲ್ ಡೇಸಲ್ಲಿ ಈ ಥರ ಆಗಿದೆ, ಫ್ರೆಂಡ್ಸ್ನೆಲ್ಲ ಮಿಸ್ ಮಾಡ್ಕೊಂಡಿದ್ದೀರಾ ಅಂತ, ಫ್ರೆಂಡ್ಸ್ ಆಗಿರ್ಬೋದು, ಟೀಚರ್ಸ್ ಆಗಿರ್ಬೋದು, ಮಿಸ್ ಮಾಡ್ಕೊಂಡಿದ್ದೀರಾ ಅಂತ ಕಮೆಂಟ್ ಮಾಡಿ. ನಾನಂತೂ ತುಂಬ ಜನನ ಮಿಸ್ ಮಾಡ್ಕೊಂಡಿದ್ದೀನಿ. ತುಂಬ ಜನ ನಂಗೆ ಸಿಗೋದು ಇಲ್ಲ ಇವಾಗ, ಅವ್ರು ಹೆಂಗಿದ್ದಾರೆ ಹೇಗಿದ್ದಾರೆ ಅನ್ನೋದು ಗೊತ್ತಿಲ್ಲ.
ಒಂಥರ ತುಂಬ ಚ ಒಂಥರ ಎಮೋಷ್ನಲ್ ಇದೆಲ್ಲ ಮೆಮೊರಿ ತುಂಬ ಚೆನ್ನಾಗಿರುತ್ತೆ. ಬಟ್ ಈ ಈ ಸಿಚುವೇಶನಲ್ಲಿ ತುಂಬ ಬೇಜಾರಾಗುತ್ತೆ ಅಷ್ಟೇ ಗೈಸ್. ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ಕಮೆಂಟ್ ಮಾಡಿ ಯಾರೆಲ್ಲ ಸ್ಕೂಲ್ ಡೇಸ್ನ ಮಿಸ್ ಮಾಡ್ಕೊತೀರಾ ಈಗಲೂ ಅಂತ. ನಾನಂತೂ ತುಂಬ ಮಿಸ್ ಮಾಡ್ಕೊತೀನಿ. ಅವಾಗಿರೋ ಮೈಂಡೇ ಬೇರೆ, ಇವಾಗಿರೋ ಮೈಂಡೇ ಬೇರೆ. ಇವಾಗ ಜವಾಬ್ದಾರಿಗಳು, ಅವಾಗ ಓದಿ, ಇವಾಗ ಜವಾಬ್ದಾರಿಗಳು, ಅವಾಗ ಓದಿನ ಜವಾಬ್ದಾರಿಗಳು ಅಷ್ಟೇ. ಓಕೆ ಗೈಸ್, ಬಾಯ್.
ಹಾಕ್ಲಾ?
ಹಾಕು, ನಿಧಾನಕ್ಕೆ ಬಿಡಬೇಕು ನೀರು. ಹ್ಞೂ ನಿಮ್ಮ ಸ್ಕೂಲ್ ಬಗ್ಗೆ ನಿಂಗೆ ಏನು ಅನಿಸುತ್ತೆ ಹೇಳು?
ಹ್ಮ್ ಬೇಜಾರು ಅನ್ಸುತ್ತೆ.
ಯಾಕೆ?
ಇವತ್ತು ಲಾಸ್ಟ್ ಅಲ್ವಾ?
ಎಲ್ಲರನ್ನೂ ಮಿಸ್ ಮಾಡ್ಕೊತ್ಯಾ?
ಹ್ಮ್.
ಯಾರ್ಯಾರನ್ನ ಮಿಸ್ ಮಾಡ್ಕೊತ್ಯಾ? ಇಲ್ಲಿ ನೋಡ್ಕೊಂಡು ಹೇಳು.
ಎಲ್ಲಾನು.
ಯಾರ್ಯಾರನ್ನ ಮಿಸ್ ಮಾಡ್ಕೊತ್ಯಾ?
ಎಲ್ಲಾನು.
ಎಲ್ಲರನ್ನೂ ಮಿಸ್ ಮಾಡ್ಕೊತ್ಯಾ?
ಹ್ಮ್.
ನಿನ್ನ ಮ್ಯಾ ನಿಂಗೆ ಫೇವ್ರೇಟ್ ಮ್ಯಾಮ್ ಯಾರು?
ಶ್ರುತಿ ಮ್ಯಾಮು.
ಶ್ರುತಿ ಮ್ಯಾಮ್ನ ಮಿಸ್ ಮಾಡ್ಕೊತ್ಯಾ?
ಮಿಸ್ ಮಾಡೋಕ್ಕೆ ಆಗಲ್ಲ, ಟ್ಯೂಷನ್ಗೆ ಹೋಗ್ತಾ ಇದ್ದೀನಿ ಶ್ರುತಿ ಮ್ಯಾಮ್.
<laughs> ಹ್ಞೂ ಹ್ಞೂ ಆಮೇಲೆ ಕವಿತಾ ಮ್ಯಾಮ್ನ? ಕವಿತಾ ಮ್ಯಾಮ್ ಸಿಗಲ್ವಲ್ಲ,
ಮಾಡ್ಕೊತೀನಿ. ನನಗೆ ಗೊತ್ತು ಮನೆ.
ಮನೆಗೆ ಹೋಗ್ತೀಯಾ?
ಹಾಂ.
<laughs> ಓಕೆ, ಎಲ್ಲರಿಗೂ ಈ ವಿಡಿಯೋ ಮೂಲಕ thank you ma'am ಅಂತ ಹೇಳು.
ಹ್ಞೂ.
Thank you ma'am.
Thank you ma'am. Thank you ma'am, miss you all.
ಇದು ಬಂದು ಮಾರ್ನಿಂಗ್ ಕಂಟಿನ್ಯೂ ವ್ಲಾಗು. ಸ್ವಲ್ಪ ಮನೆಗೆ ಐಟಮ್ ತರಬೇಕಿತ್ತು, ಅದಕ್ಕೆ ಬೆಳಗ್ಗೆನೇ ಎದ್ದು ನಾನು ನನ್ನ ಮಗ ಇಬ್ಬರು ಅಂಗಡಿಗೆ ಅಂತ ಹೋಗ್ತಾ ಇದ್ವಿ. ಹಾಗೆ ಒಂದು ಕ್ಲಿಪ್ಪಿಂಗ್ ಇರಲಿ ಅಂತ ಹ್ಯಾಡ್ ಹ್ಯಾಡ್ ಮಾಡಿದ್ದು ಗೈಸ್.
ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಬಂದು ಮಾರ್ನಿಂಗ್ ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಬ್ಲಾಗು ಮಾರ್ನಿಂಗು ಈ ಅಂದರೆ ಇವಾಗ ಅಂಗಡಿಗೆ ಹೋಗ್ಬಿಟ್ಟು ಬಂದ್ವಿ.
ಹ್ಞೂ.
ಏನಂತ ಹೇಳಿದ್ರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.
Okay guys, bye bye. Love you all. Keep watching.